ಹಲೋ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Welcome back to my channel Samantha Sam-Jam. Friends, ಇದು ಸಂಡೇ ಮಿನಿ ವ್ಲಾಗ್. ಒಂದು ಇಂಪಾರ್ಟೆಂಟ್ ಥಿಂಗ್ಸ್ನ ನಾವು ಪರ್ಚೇಸ್ ಮಾಡಬೇಕಿತ್ತು. ಅದ್ರ ಹಿಂದೆ ದೊಡ್ಡ ಸ್ಟೋರಿನೇ ಇದೆ. ಸೊ ನಾವು ರಿಲಯನ್ಸ್ ಡಿಜಿಟಲ್ಗೆ ಹೋಗಿದ್ವಿ. So you know that Reliance ಡಿಜಿಟಲಲ್ಲಿ ಎಲ್ಲ ಥರ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಸಿಗುತ್ತೆ. ಮನೆಗೆ ಬೇಕಾಗಿರೋ ವಸ್ತುಗಳನ್ನು ತೊಗೋಬಹುದು. ಸೊ ಇಲ್ಲಿ ನಾನು ಡಿಫ್ರೆಂಟ್ ಮೊಬೈಲ್ನ ತೋರಿಸ್ತಾ ಇದ್ದೀನಿ. ಸೊ ಇದು foldable mobile Galaxy Z Fold five. ಇದರದ್ದು price one lakh fifty four thousand nine ninety nine rupees. So ಹೀಗೆ ಡಿಫ್ರೆಂಟ್ ರೇಂಜ್ದು mobile mobile ಫೋನ್ ಹಾಗೂ ಟಿ ವಿ ಮತ್ತು kitchen appliances like O T G, ಆಮೇಲೆ ವಾಷಿಂಗ್ ಮೆಷಿನ್, ತುಂಬ ಫ್ರಿಜ್ಗಳು ಎಲ್ಲ ಒಂದೊಂದು ಸೆಕ್ಷನಲ್ಲಿ ಇಟ್ಟಿದ್ರು. ಹೆಡ್ಫೋನ್ಸ್, ಬ್ಲೂಟೂತ್ ಹೆಡ್ಫೋನ್ಸ್ಗಳು, ಆಮೇಲೆ ಬೇರೆ ಎಲೆಕ್ಟ್ರಾನಿಕ್ ಆಕ್ಸೆಸರೀಸ್, mobile ಫೋನಿಗೆ ಬೇಕಾಗಿರೋ ಆಕ್ಸೆಸರಿ ಎಲ್ಲ ಇತ್ತು. mobile ಫೋನಲ್ಲೂ ತುಂಬ ವೆರೈಟಿಗಳಿತ್ತು ಫ್ರೆಂಡ್ಸ್. ಅಂದರೆ ಒಂದೇ ಬ್ರ್ಯಾಂಡ್ ಅಲ್ಲ, ಡಿಫ್ರೆಂಟ್ ಬ್ರ್ಯಾಂಡ್ಗಳ mobile ವೆರೈಟಿ ಮೊಬೈಲ್ಗಳನ್ನು ಇಟ್ಟಿದ್ದರು. ನಾವಿಲ್ಲಿ ಮೇನ್ಲಿ ಹೋಗಿರೋ ಕಾರಣ ಏನಂದರೆ, ನನ್ನ ಹಸ್ಬೆಂಡಿಗೆ ಒಂದು mobile ತೊಗೋಬೇಕಾಗಿತ್ತು. ನನ್ನ ಹಸ್ಬೆಂಡು ಮೊಬೈಲ್ನ ತುಂಬ ವರ್ಷಗಳಾದಮೇಲೆ ತೊಗೊತಿರೋದು. ನಾನಾಗಿದ್ದರೆ ಆ ಥರ ಮಾಡಲ್ಲ. ಅಟ್ಲೀಸ್ಟ್ ಒಂದು ಮೂರು ಅಥವಾ ನಾಲ್ಕು ವರ್ಷಕ್ಕೆ ಒಂದು mobile ಚೇಂಜ್ ಮಾಡೋ ಹುಡುಗಿ ನಾನು. ಬಟ್ ನನ್ನ ಹಸ್ಬೆಂಡು ಮೊಬೈಲ್ನ ಹದಿಮೂರು ವರ್ಷದಿಂದ ಒಂದೇ ಮೊಬೈಲ್ನ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಹಿಂದೆ ಒಂದು ಎಮೋಷ್ನಲ್ ಕತೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದನ್ನು ಅವರಮ್ಮ ಅವರಿಗೆ ಕೊಟ್ಟ ಲಾಸ್ಟ್ ಪ್ರೆಸೆಂಟ್ ಗಿಫ್ಟ್ ಆಗಿದೆ. ನನ್ನ husband ಅವರ ತಾಯಿ ಅಮ್ಮ ಅವರು ಕೊನೆ ಉಸಿರು ಎಳೆಯೋಕ್ಕಿಂತ ಮುಂಚೆ ಒಂದು ತಿಂಗಳ ಹಿಂದೆ ಕೊಟ್ಟಂಥ mobile ಅದು, ಗಿಫ್ಟಾಗಿ ಕೊಟ್ಟಂಥ mobile ಅದು ಅವರಿಗೆ. ಸೊ ಹಾಗಾಗಿ ಅದ್ರ ಮೇಲೆ ಒಂದು ಇದು ತುಂಬ ಅಟ್ಯಾಚ್ಮೆಂಟ್ ಇದೆ. ಸೊ ಇಲ್ಲಿ ತನಕನೂ ಹದಿಮೂರು ವರ್ಷ ಅದೇನೇನೂ ಆಗಿಲ್ಲ ಫ್ರೆಂಡ್ಸ್. ಒಂದು ಡ್ಯಾಮೇಜ್ ಆಗಲಿ, ಅದಕ್ಕೊಂದು ಸ್ಕ್ರೀನ್ ಗಾರ್ಡು ಇರಲಿಲ್ಲ. ಸೊ ಡ್ಯಾಮೇಜ್ ಆಗಲಿ ಅಥವಾ ಸ್ಕ್ರೀನ್ ಮೇಲೆ ಕಲೆ ಆಗಲಿ ಕರೆ ಆಗಲಿ ಏನೇನೂ ಆಗಿರಲಿಲ್ಲ. mobile ತುಂಬಾ ಚೆನ್ನಾಗಿತ್ತು. ಸಾರಿ ಫ್ರೆಂಡ್ಸ್, ನಂಗೆ ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ಅದರಲ್ಲೇ ಮಾತಾಡ್ತಾ ಇದ್ದೀನಿ. ಸೊ ನಾನು ಹೇಳ್ದಾಗೆ ಆ mobile ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇತ್ತು. ಈಗ ಇತ್ತೀಚೆಗೆ ಒಂದು ಸ್ವಲ್ಪ ದಿನದಿಂದ ಅದು ತುಂಬ ಮಾಲ್ ಫಂಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಯಾವುದೂ ವರ್ಕ್ ಆಗ್ತಿರಲಿಲ್ಲ, ತುಂಬ ಹ್ಯಾಂಗ್ ಆಗೋದಾಗ್ತಿತ್ತು. ರಿಪೇರಿಗೆ ಕೊಟ್ಟರು ರಿಪೇರ್ ಆಗಲ್ಲ ಅಂತ ಹೇಳೋ ಒಂದೇ ಒಂದು ಕಾರಣಕ್ಕೋಸ್ಕರ husband ಹೊಸ mobile ತೊಗೊಂಡ್ರು. ಸೊ ಇಲ್ಲಿ ನೋಡ್ಬೋದು, ಹೊಸ ಹೊಸ ಮೊಬೈಲ್ನ husband ತೊಗೊಂಡು ಪರ್ಚೇಸ್ ಮಾಡಿದ ನಂತರ ಅದನ್ನ ಓಪನನ್ನು ನನ್ನ ಮಗಳಿಂದ ಮಾಡಿಸ್ತಾ ಇದ್ದಾರೆ. ಅವಳು ತುಂಬ ಖುಷಿ ಆಯಿತು. ಆದರೆ ಅವಳಿಗೆ ಅದನ್ನು ತೆಗಿಯೋಕ್ಕೆ ಬರ್ತಿಲ್ಲ, ಸೀಲ್ನ ಓಪನ್ ಮಾಡೋಕ್ಕೆ ಬರ್ತಿಲ್ಲ. ನನ್ನ ಫ್ರೆಂಡ್ ನನ್ನ ಹಸ್ಬೆಂಡು ಬೇಸಿಕಲಿ ಒಂದು ಲೈಟ್ ವೆಯ್ಟ್ mobile ಫೋನ್ನ ಇಷ್ಟಪಡೋವಂಥವ್ರು. ಸೊ ಹಾಗೆ ಫೀಚರ್ಸ್ನೆಲ್ಲ ನೋಡಿದಾಗ ಮೋಟೋ ಸೀರೀಸಲ್ಲಿ ಹಸ್ಬೆಂಡು ಒಂದು ಹೊಸ ಮೊಬೈಲ್ನ ಪರ್ಚೇಸ್ ಮಾಡಿದ್ದಾರೆ. ನಾನಿಲ್ಲಿ ನಿಮಗೆ ಅದನ್ನು ತೋರಿಸ್ತೀನಿ. ಅದಲ್ಲದೆ ಸಪ್ರೇಟ್ ವಿಡಿಯೋ ಮಾಡ್ತೇನೆ ಯಾವ mobile ತೊಗೊಂಡ್ವಿ ಅಂತ. ಅದ್ರ ಜೊತೆ ನಾವು ಒಂದು ಬ್ಲೂಟೂತ್ ಹೆಡ್ಫೋನ್ಸು ಹಾಗೆ ಮತ್ತು ಒಂದು ಪೆನ್ ಡ್ರೈವ್ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಬ್ಲೂಟೂತ್ ಹೆಡ್ಫೋನ್ಸ್ ಮತ್ತು ಪೆನ್ ಡ್ರೈವ್ ನನ್ನ ಪರ್ಸ್ನಲ್ ಯೂಸಿಗೆ ಅಂತ ತೊಗೊಂಡಿರೋದು ನಾನು. ನೀವಿಲ್ಲಿ ನೋಡ್ಬೋದು, ಅಲ್ಲಿನ staff, Reliance digital staff Purnima ಅವರು ತುಂಬ ಒಳ್ಳೆ ಗೈಡ್ಲೈನ್ಸ್ ಕೊಟ್ಟರು. ಹಾಗೂ ಅದರ ಬೆನಿಫಿಟ್ಸು ಮತ್ತು ಫೀಚರ್ಸ್ನೆಲ್ಲ ತ ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಇದು ಕೆಂಗೇರಿ ಸೆಟ್ಲೈಟ್ ಟೌನಲ್ಲಿರೋ reliance digital ಟ್ರೆಂಡ್ ರಿಲಯನ್ಸ್ ಡಿಜಿಟಲಲ್ಲಿ ನಾವು ತೊಗೊಂಡಿರೋದು ಮೊಬೈಲ್ನ. So really good staff and friendly staff ಅವರ ಆ ಪರ್ಟಿಕ್ಯುಲರ್ ಬ್ರ್ಯಾಂಚಲ್ಲಿದ್ದಾರೆ. ಸೊ ತುಂಬ ಚೆನ್ನಾಗಿ ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈವನ್ ಸ್ಟಾಫ್ ಇನ್ಚಾರ್ಜು ತುಂಬ ಒಳ್ಳೆ ಪರ್ಸನ್ನು, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ನಮಗೆ ಏನೇ ಡೌಟ್ ಇದ್ರೂ ನಾವು ಕ್ಲಿಯರಾಗಿ ಕೇಳ್ಕೊಬೋದು ಅವ್ರ ಹತ್ರ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಫ್ರೆಂಡ್ಸ್. ಒಂದು ಅವಳಿಗೆ mobile ತೊಗೊಂಡಿರೋ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ, ಆದರೆ ಅಲ್ಲೇ ಹಾಕಿರೋ ಮ್ಯೂಸಿಕ್ಕು, ಸಾಂಗು ಮತ್ತು ಆ ದೊಡ್ಡ ಟಿ ವಿ ಸ್ಕ್ರೀನಲ್ಲಿ ಅದು ಡ್ಯಾನ್ಸ್ ಎಲ್ಲ ಬರಬೇಕಾದ್ರೆ ಆ ಮ್ಯೂಸಿಕ್ಕಿಗೆ ಅವಳು ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ she is enjoying that particular time. ಇಲ್ಲಿ ಪೂರ್ಣಿಮಾ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ mobile ಬಗ್ಗೆ, ಅದು ಫೀಚರ್ ಬಗ್ಗೆ, ಫೈನಲಿ ಅದನ್ನು ಡೆಲಿವರಿ ಮಾಡೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಎಲ್ಲ ಹೆ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ತುಂಬ ಕೂಲಾಗಿರೋ, ತುಂಬ ಫ್ರೆಂಡ್ಲಿ ಫೀಚರ್ಸ್ ಇರೋ mobile ಇದು. ಮತ್ತು ಗ್ರಾಮ್ ವೈಸ್ ಇದು ತುಂಬಾ ಕಮ್ಮಿ ಇದೆ ಫ್ರೆಂಡ್ಸ್. ನನ್ನ husband ತೊಗೊಂಡಿರೋ mobile Motorola G eighty four five G series. ಇದರದ್ದು gram one sixty six point eight gram ಮಾತ್ರ ಫ್ರೆಂಡ್ಸ್. ಇದು ತುಂಬ ಲೈಟ್ ವೆಯ್ಟಾಗಿ ತುಂಬ ಚೆನ್ನಾಗಿದೆ. ಸೊ ಹಿಡಿಲಿಕ್ಕೂ ಒಂಥರ ತುಂಬ ನೈಸ್ ಎಫೆಕ್ಟ್ ಅನಿಸುತ್ತೆ, ಅಂದರೆ ತುಂಬ ಲೈಟ್ ವೆಯ್ಟ್ ಕ್ಯಾರಿಂಗ್ ಇದೆ. ಹಾಗೂ ಬ್ಯಾಕ್ ಸೈಡ್ ಇದಕ್ಕೆ ಲೆದರ್ ಫಿನಿಶಿಂಗ್ ಇದೆ ಫ್ರೆಂಡ್ಸ್. ಸೊ ಇದ್ರದ್ದು ರ್ಯಾಮ್ ಮತ್ತು ರಾಮ್ ಸೈಜ್ ಅಂದರೆ ಸ್ಟೋರೇಜ್ ಸ್ಪೇಸ್ ಹೇಗಿದೆ ಅಂದರೆ ಟ್ವೆಲ್ ಜಿ ಬಿ ರ್ಯಾಮ್ ಮತ್ತು two fifty six G B ROM ಇದೆ ಫ್ರೆಂಡ್ಸ್. ಇದು ಮಲ್ಟಿಪಲ್ ಕಲರ್ ಆಪ್ಷನ್ ಕೊಟ್ಟಿದ್ದಾನೆ, ಅಂದರೆ Viva magenta colour, midnight blue colour, marshmallow blue colour, ಆ ಥರ ವೆರೈಟಿ ಕಲರ್ ಆಪ್ಷನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಆಮೇಲೆ ಇದ್ರದ್ದು ಡಿಸ್ಪ್ಲೇ ಪೋಲ್ ಡಿಸ್ಪ್ಲೇ, ಸೊ ಅದು ಒಂಥರ the touch and feel is really good. ಮತ್ತು ಇದಕ್ಕೆ fifty mega pixel O I S camera ಇದೆ ವಿತ್ ಅಲ್ಟ್ರಾ ಪಿಕ್ಸೆಲ್ ಟೆಕ್ನಾಲಜಿ. ಮತ್ತು front camera sixteen mega pixel ಇದೆ ಫ್ರೆಂಡ್ಸ್. ಸೊ ನಾವು actually we can capture a stunning photographs with this mobile. So ಅದೊಂದು ಆ್ಯಡೆಡ್ ಅಡ್ವಾಂಟೇಜ್. ಮತ್ತು ಇದಕ್ಕೆ ಬೇರೆ ಫೀಚರ್ಸ್ ಹೇಳಬೇಕು ಅಂದರೆ ಇದ್ರದ್ದು stereo speakers with Dolby Atmos, ಅದು ಬೇರೆ ಮೊಬೈಲಲ್ಲೂ ಅದು ಬರುತ್ತೆ, ಇದು ಚೆನ್ನಾಗಿದೆ. Plus Moto Connect, ThinkShield security, family space ಅಂತ ಒಂದು ಮಾಡಿದ್ದಾರೆ. So I P fifty four water resistance option ಇದರಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಓವರಾಲ್ ಹೇಳಬೇಕಂದ್ರೆ mobile ಸೂಪರ್ ಆಗಿದೆ. ಸೊ ಯೂಸ್ ಮಾಡಿ ನೋಡಬೇಕು ಹೇಗೆ performance and all other things ಅಂತ.
ನನಗಿಷ್ಟ ಆಗಿದ್ದು it's sixteen mega pixel front camera. It has a cool features. ಆಮೇಲೆ ವಿಡಿಯೋ ಅಥವಾ ಫೋಟೋ ತೆಗಿಬೇಕಾದ್ರೆ ನಾವು ಅಟ್ ಅ ಟೈಮ್ ಫ್ರಂಟ್ ಕ್ಯಾಮರಾನು ಆನ್ ಮಾಡ್ಕೋಬಹುದು. ಸೊ ಡಬಲ್ ಡ್ಯುಯಲ್ ಡಿಸ್ಪ್ಲೇ ಬರುತ್ತೆ. ನೀವಿಲ್ಲಿ ನೋಡ್ಬೋದು, ಸಮಂತಂಗಂತೂ ಶಾಪಿಂದ ಮೀನ್ಸ್ ಅಲ್ಲಿಂದ ಬರೋಕ್ಕೆ ತಯಾರಿಲ್ಲ ಅವಳು. ಅಲ್ಲಿ ಟಿ ವಿಲಿ ಅವಳ ಫೇವ್ರೆಟ್ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಕೊಟ್ಬಿಟ್ರು. ಅವಳು ಡ್ಯಾನ್ಸ್ ಮಾಡೋದು ನೋಡಿ ಅಲ್ಲಿರೋ ಅಲ್ಲಿರೋ ಸ್ಟಾಫ್ ಅವಳಿಗೆ ಅವಳ ಫೇವ್ರೆಟ್ ಸಾಂಗ್ನ ಪ್ಲೇ ಮಾಡ್ತಾಯಿದ್ದಾರೆ. ಸೊ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು. ಸೊ ಜಮಾಲ್ ಜಮಾಲ್ ಸಾಂಗ್ ರನ್ ಆಗ್ತಿದೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಸೊ ನಾನು ಇಲ್ಲಿ ಪೂರ್ಣಿಮಾ ಅವರಿಗೂ thanks ಹೇಳಬೇಕಂತ ಇಷ್ಟಪಡ್ತೀನಿ, ಯಾಕಂದರೆ ಅವರು ಇದನ್ನು ಡೀಟೇಲ್ಸ್ ಆಗಿ ನಮಗೆ ಹೇಳಿಕೊಟ್ರು. ನಾವು ಬೇರೆ ಮೊಬೈಲ್ನು ನೋಡ್ತಾ ಇದ್ವಿ, ಬಟ್ ಫೈನಲಿ ನಾವು ಮೋಟೋ ಜಿ ಈ ಮೊಬೈಲ್ನ ಚೂಸ್ ಮಾಡಿದ್ವಿ. ಅಲಾಂಗ್ ವಿತ್ this ನಾವು ಹೆಡ್ಫೋನ್ಸ್ ಮತ್ತು ಪೆನ್ ಡ್ರೈವ್ನು ತೊಗೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ಸೆಪ್ರೇಟಾಗಿ ವೀಡಿಯೋ ಮಾಡ್ತೀನಿ friends. Headphones also really super. It has a nice feature. ಅಂದರೆ ಆ ಹೆಡ್ಫೋನ್ ಕ್ಲೋಸ್ ಆಗಬೇಕಾದ್ರೆ ಅದು ಬ್ಲೂಟೂತ್ ತಂತಾನೇ ಆಫ್ ಆಗುತ್ತೆ. ಓಪನ್ ಮಾಡುವಾಗ, ಆ ಇಯರ್ ಬಡ್ಸ್ನ ಓಪನ್ ಮಾಡುವಾಗ ಅದು ಆನ್ ಆಗುತ್ತೆ. ಸೊ ಆ speciality of that headphones, I like it very much. So ಇದು ಓವರಾಲ್ ಸಂಡೇ ವ್ಲಾಗ್, ಒಂದು ಪರ್ಚೇಸಿಂಗ್ ಮಾಡಿದ್ದು. ಸೊ ತುಂಬ ದಿನ ಆದಮೇಲೆ ನಾವು ಈ ಥರ ಪರ್ಚೇಸಿಂಗ್ ಅಂತ ಬಂದ್ವಿ, ಅಂದರೆ electronics item purchasing. Friends, mobile purchase ಮಾಡ್ತಿದ್ದಂಗಂತೂ ಸಿಕ್ಕಾಪಟ್ಟೆ ಹಸುವಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಅಲ್ಲದೆ ನನ್ನ ಈ ಪ್ರೆಗ್ನೆನ್ಸಿ ಕ್ರೇವಿಂಗ್ಸಲ್ಲಿ ನನಗಂತೂ mutton biriyani ತಿನ್ನಬೇಕಂತ ತುಂಬಾ ಆಸೆ ಇತ್ತು. ಅದು ತೂಗುದೀಪ donne ಬಿರಿಯಾನಿಯಿಂದ ತಿನ್ನಬೇಕು ಅಂತ. ಇದು ಕೆಂಗೇರಿ ಸೆಟ್ಲೈಟ್ ಟೌನಲ್ಲೇ ಇರೋ ಒಂದು ಹೋಟೆಲ್ಲು ಫ್ರೆಂಡ್ಸ್. ಇಲ್ಲಂತೂ ತುಂಬಾ ಟೇಸ್ಟಿಯಾಗಿರೋ donne biriyani ಕೊಡ್ತಾರೆ. Chicken biryani, mutton biryani, mutton chops, chicken chops, ಆಮೇಲೆ chicken kebab, variety gravy, mutton gravy, chicken gravy ಎಲ್ಲ ಸೂಪರಾಗಿರುತ್ತೆ. ನನಗಂತೂ ಇದರಲ್ಲಿ ಎಕ್ಸ್ಪೆಷಲಿ ಇಷ್ಟ ಆಗೋದು mutton biriyani. ನನ್ನ ಮಗಳಿಗೂ ಇಷ್ಟ. ಫ್ರೆಂಡ್ಸ್, ನನಗೆ ಯಾವಾಗೆಲ್ಲ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗುತ್ತೋ ನಾನು ಹೇಳ್ತೀನಿ ನನ್ನ husband ಇಗೆ, donne biriyani, ತೂಗುದೀಪ donne biriyani ಮನೆಯಿಂದ ತೊಗೊಂಡು ಬನ್ನಿ ಅಂತ. ಸೊ ಇದು ಗೋ ಕಲರ್ಸ್ ಮೇನ್ ರೋಡಲ್ಲೇ ಇದೆ. ಮೇನ್ ರೋಡು ನಿಮಗೆ ನೋಡ್ಬೋದು, ಸಿಕ್ಸ್ತ್ ಕ್ರಾಸಲ್ಲಿ ಗೋ ಕಲರ್ಸ್ ಶಾಪ್ದು ಅಪೋಸಿಟಲ್ಲಿದೆ. ಸೊ ಫ್ರೆಂಡ್ಸ್, ನಾವು ಯಾವಾಗಲೂ ನಾನ್ ವೆಜ್ ತಿಂದಾಗ ನಮ್ಮ ಬಾಡಿ ಕೂಲಾಗಿ ಇಟ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಫ್ಟರ್ ಹ್ಯಾವಿಂಗ್ ಬಿರಿಯಾನಿ ನಾವು ಎಳ್ನೀರು ಕುಡಿಯೋಕ್ಕೆ ಅಂತ ಬಂದ್ವಿ. ಸೊ ಇದು ಮೇನ್ ರೋಡಲ್ಲಿ, ಕೆಂಗೇರಿ ಮೇನ್ ರೋಡಲ್ಲಿರೋ ಪ್ಲೇಸಲ್ಲಿ ನಾವು ಎಳ್ನೀರು ಕುಡಿದು ಆಮೇಲೆ ಮನೆಗೆ ಅಂತ ವಾಪಸ್ ಬಂದ್ವಿ ಫ್ರೆಂಡ್ಸ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಕಮೆಂಟ್ಸ್ನ ತಿಳಿಸ್ಕೊಡಿ. Thank you.